ಸಿದ್ದೇಶ್ವರ ಅಭಿಮಾನಿ ಬಳಗದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾಳೆ ಜುಲೈ 5ನೇ ತಾರೀಕು ಅವರ 71ನೇ ಜನ್ಮದಿನಾಚರಣೆಯನ್ನು ನಮ್ಮ ಅಭಿಮಾನಿ ಬಳಗದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಇಷ್ಟು ವರ್ಷ ಮಾಡ್ದ ಅದ್ದೂರಿ ಹಬ್ಬವನ್ನು ಯಾಕೆ ಈಗ ಮಾಡ್ತಾ ಇದ್ದೀರಿ ಅಂತ ನಿಮಗೆಲ್ಲರಿಗೂ ಸಹಿತ ಒಂದು ಅನುಮಾನ ಕಾಡ್ತಾ ಇದೆ. ಅವರು ಲೋಕಸಭಾ ಸದಸ್ಯರಾಗಿ ಇಲ್ಲಿವರೆಗೂ ಸಹಿತ 20ನೇ ವರ್ಷ ಅವರು. ದಾವಣಗೆರೆ ಜಿಲ್ಲೆ ಒಳಗೆ ಇಲ್ಲಿವರೆಗೂ ಯಾರೂ ಸಹಿತ 20 ವರ್ಷ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿಲ್ಲ. ಪ್ರಥಮ ವ್ಯಕ್ತಿ ಇವರು. ಅವರು 20ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾರೆ ಮತ್ತು 71ನೇ ವರ್ಷದ ಹುಟ್ಟುಹಬ್ಬವನ್ನು ಮಾಡ್ತಾರೆ. ಆ ಉದ್ದೇಶವನ್ನು ಇಟ್ಕೊಂಡು ಮತ್ತು ದಾವಣಗೆರೆ ಜಿಲ್ಲೆ ಆದ ನಂತರ, ಹಿಂದೆ ಚಿತ್ರದುರ್ಗ ಜಿಲ್ಲೆಗೆ ಆಗಿತ್ತು ನಮ್ಮ ಕೊಂಡಜ್ಜಿ ಬಸಪ್ಪನವರು ಮಂತ್ರಿ. ದಾವಣಗೆರೆ ಜಿಲ್ಲೆ ಆದ ಮೇಲೆ ಕೇಂದ್ರದ ಮಂತ್ರಿ ಆದ ಏಕೈಕ ವ್ಯಕ್ತಿ GM Siddeshwara.
ಮಾಜಿ ಶಾಸಕರು, ನಮ್ಮ ಎಲ್ಲ ಜಿಲ್ಲಾ ಮತ್ತು ತಾಲೂಕಿನ ಎಲ್ಲ ಬಿಜೆಪಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಈಗಾಗಲೇ ನಮಗೆ ಬಹಳ ಜನ ಫೋನ್ ಕರೆಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಬರಬೇಕು, ಏನೇನು ಕಾರ್ಯಕ್ರಮ ಇರುತ್ತೆ, ಹೀಗೆಲ್ಲ ಮಾತಾಡ್ತಿದ್ದಾರೆ. ನಾವು ಕಾರ್ಯಕ್ರಮ ಈಗ ಟೆಂಟೇಟಿವ್ಲಿ ರೂಪಿಸಿರೋದೇನೆಂದರೆ, ಮೊದಲು ಗೋಶಾಲೆಗೆ ಹೋಗಿ ಗೋಪೂಜೆಯನ್ನು ಮಾಡಿ, ಅಲ್ಲಿ ಒಂದು ಬಹಳ ದಿನದಿಂದ ಒಂದು ಬೇಡಿಕೆ ಇತ್ತು, ಗೋಶಾಲೆಯಲ್ಲಿ ಗೋವುಗಳಿಗೆ ಮೇವು ಕೊಡಲಿಕ್ಕೆ, ಅಲ್ಲಿರ್ತಕ್ಕಂಥ ಸಗಣಿ ಎತ್ತಲಿಕ್ಕೆ ಒಂದು ಟ್ರ್ಯಾಕ್ಟರ್ ಬೇಕು ಅಂತ ಈಗಾಗಲೇ ಆ ಒಂದು ಜೈನ ಸಮಾಜದವ್ರು ಕೇಳ್ತಾ ಇದ್ರು. ಸಿದ್ದೇಶಣ್ಣವರ ಟ್ರಸ್ಟ್ನಿಂದ ಅದನ್ನು ಕೂಡ ಅವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಲೋಕಸಭಾ ಸದಸ್ಯರು ಎಲ್ಲ ಅವ್ರಿಗೆ ಒಂದು ವಿಧಾನಸಭಾ ಕ್ಷೇತ್ರ ಅಲ್ಲ, ಹರಪನಹಳ್ಳಿನೂ ಸೇರಿ 8 ವಿಧಾನಸಭಾ ಕ್ಷೇತ್ರಗಳು ಲೋಕಸಭಾ ಸದಸ್ಯರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಅವರು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಅತ್ಯಂತ ಬಿರುಸಿನ ಪ್ರಚಾರ ಮಾಡಿದ್ದಾರೆ. ಅಲ್ಲಿನ ಕಾರ್ಯಕರ್ತರ ಸಭೆ ಮಾಡಿದ್ದಾರೆ, ಕಾರ್ಯಕರ್ತರಿಗೆ ಎಲ್ಲರೂ ಹುರಿದುಂಬಿಸಿದ್ದಾರೆ, ನಮ್ಮ ಸರ್ಕಾರದ ಸಾಧನೆಗಳನ್ನು ತಿಳಿಸಿದ್ದಾರೆ. ಇವತ್ತು ಅವ್ರಿಗೆ ಆಗದವರು ಕೆಲವರು ಅಪಪ್ರಚಾರ ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಅದು ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥ ವಿಚಾರ. ಅದ್ರ ಜೊತೆಗೆ ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾಜಿ ಶಾಸಕರು, ಶಾಸಕರು, ನಮ್ಮೆಲ್ಲ ಮುಖಂಡರು ನಿಂತಿದ್ದು ಲೋಕಸಭಾ ಚುನಾವಣೆಯನ್ನು ಮಾಡ್ತಾರೆ.
ಲೋಕಸಭಾ ಚುನಾವಣೆಗೆ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಸಿಗುತ್ತೆ ಎಂಬ ಅಂತ ಅವರೇ ಅವ್ರ ಮಾತಲ್ಲೇ.
ಒಂದ್ಸತಿ ಹೇಳಿದ್ದಾರೆ ಆಲ್ರೆಡಿ. ಇದೇನು ಅವ್ರು ಶಕ್ತಿ ಪ್ರದರ್ಶನ ಮಾಡ್ತಿರೋದಾ ಈ ಕಾರ್ಯಕ್ರಮ?
ಮೇಡಮ್ ಅವ್ರ ಹಿಂದೆ ನಾನು ಲೋಕಸಭೆಗೆ ಚುನಾವಣೆ ನಿಲ್ಲೋದು ಡೌಟ್ ಅಂತ ಹೇಳಿದ್ರಿಲ್ಲ ಅಂತ ಹೇಳಲ್ಲ. ಆದ್ರೆ ಮೊನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿದ್ದ BS ಯಡಿಯೂರಪ್ಪನವ್ರು ಮೊನ್ನೆ ಬಂದು ಸಿದ್ದೇಶ್ವರನವ್ರನ್ನ ಲೋಕಸಭಾ ಸದಸ್ಯರು ಮಾಡಿರಿ ಅಂತ ಹೇಳೋಗಿರೋದು ಪತ್ರಿಕೆಯಲ್ಲೇ ಬಂದಿದೆ. ಹಾಗಾದ್ರೆ ಯಾವುದೇ ಅನುಮಾನ ಬೇಡ, ಸಿದ್ದೇಶ್ವರ ಅವರೇ ನಮ್ಮ ಅಭ್ಯರ್ಥಿ. ಖಂಡಿತವಾಗಿ ಸಾಮಾನ್ಯ ಕಾರ್ಯಕರ್ತ ರಾಷ್ಟ್ರೀಯ ಅಧ್ಯಕ್ಷ ಆಗೋದು, ಒಬ್ಬ ಚಾಮಾರು ಹುಡುಗ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಅವಕಾಶ ಇರೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ರೇಣುಕಾಚಾರ್ಯ ಅವರ ಆಕಾಂಕ್ಷೆ ಅಂತ ಹೇಳ್ಕೊಂಡ್ರೆ ಏನು ತಪ್ಪಲ್ಲ.
ಈಗ ರಾಜ್ಯಾಧ್ಯಕ್ಷರ ವಿರುದ್ಧನೇ ಮಾತಾಡಿದಾರೆ ಅವರು. ಅವ್ರನ್ನ ಕೆಳಗಿಳಿಸ್ಬೇಕು, ಅವ್ರ ವೈಫಲ್ಯ ಇದೆ, ಬದಲಾವಣೆ ಮಾಡಬೇಕು ಅಂತ ನಿಮ್ಮ ರೇಣುಕಾಚಾರ್ಯರು ಹೇಳಿದ್ರು. ಈಗ ಅವ್ರಿಗೆ ನೋಟಿಸು ಕೊಟ್ಟಿದ್ದಾರೆ ಈಗ.
ಸರ್, ಈಗ ರೇಣುಕಾಚಾರ್ಯರು ಒಬ್ಬರೇ ಅಲ್ಲ ಅಂತ 2-3 ಘಟನೆಗಳು ರಾಜ್ಯದಲ್ಲಿ ನಡೆದಿದೆ. ಅದು ರಾಜ್ಯಾಧ್ಯಕ್ಷರ ಗಮನಕ್ಕೆ ಬಂದಿದೆ.
ಅಲ್ಲ, ಇದು ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲ.
ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ. ಅದು ಜಿಲ್ಲಾ ಹಂತದಲ್ಲಿಲ್ಲ, ರಾಜ್ಯದ ನಮ್ಮ ಕಮಿಟಿ ಮುಂದೋಗಿದೆ. ರಾಜ್ಯಾಧ್ಯಕ್ಷರು ಅದು ಗಮನಿಸ್ತಾ ಇದ್ದಾರೆ. ಅವ್ರು ಏನು ಅವ್ರು ಕರೆದು ಮಾತಾಡ್ತಾರೆ.
20 ವರ್ಷಗಳ ಕಾಲ ಸುದೀರ್ಘ ಲೋಕಸಭಾ ಸದಸ್ಯರಾಗಿದ್ದಾರೆ ನಮ್ಮ GM Siddeshwara ಅವರು. ಅನೇಕರು ಮಾತಾಡ್ತಾರೆ, ಏನ್ ಸಾಧನೆ ಮಾಡಿದ್ದಾರೆ, ಏನ್ ಕೊಡುಗೆ ಕೊಟ್ಟಿದ್ದಾರೆ ಜಿಲ್ಲೆಗೆ ಅಂತೇಳಿ. ಆ ಒಂದು ವಿಚಾರವಾಗಿ ಅವರದೇ ಆದಂಥ 20 ವರ್ಷಗಳ ಏನೋ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದಾರೆ ಕೇಂದ್ರದಿಂದ, ರಾಜ್ಯದಿಂದ. ಅದರದ್ದೊಂದು ಕಿರುಚಿತ್ರವನ್ನ ನಾವು ಅವತ್ತು ಪ್ರದರ್ಶನ ಮಾಡ್ತೀವಿ. ಮತ್ತೆ ಛಾಯಾಚಿತ್ರ ಪ್ರದರ್ಶನ ಕೂಡ ಅವತ್ತೈತೆ. ಪ್ರತ್ಯೇಕವಾಗಿ ಏನೇನ್ ಕೆಲಸ ಮಾಡಿದ್ದಾರೆ ಜಿಲ್ಲೆಗೆ ಲೋಕಸಭಾ ಸದಸ್ಯರು, ಕೇಂದ್ರದಿಂದ ಏನ್ ತಂದಾರೆ ಅನ್ನೋದನ್ನ ಅವತ್ತು ನಾವು ಎಲ್ಲರಿಗೂ ತೋರಿಸ್ಕೊಡಿಸ್ತೀವಿ. ಈ ಮೂಲಕ ಅವರ ಸಾಧನೆಯನ್ನ ತೋರಿಸ್ತೀವಿ. ಆ ಉದ್ಘಾಟನೆಯನ್ನ ಆ ಕಾರ್ಯಕ್ರಮ ಯಡಿಯೂರಪ್ಪನವ್ರು ಮಾಡ್ತಾರೆ.
ಸರ್, ಈಗ ಎಷ್ಟು ಜನ ಸೇರ್ತಾರೆ ಸರ್ ಮತ್ತೆ ಏನೆಲ್ಲ ಪ್ಲಾನ್ ಆಗಿದೆ ಸರ್ ಅವತ್ತು?
20,000 ಜನ ಸೇರ್ಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ. ಇಡೀ ಜಿಲ್ಲೆಯಾದ್ಯಂತ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಇನ್ಕ್ಲೂಡಿಂಗ್ ಹರಪನಹಳ್ಳಿ, ಹರಪನಹಳ್ಳಿಯಿಂದಲೂ ಸೇರಿ 20,000 ಜನ,
ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಜಿಲ್ಲೆ ಅಷ್ಟೇ ಅಲ್ಲ.
20,000 ಜನ ಸೇರುತ್ತೆ ನಿರೀಕ್ಷೆ ಇದೆ.